ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿ ಎಲ್ರಿಗೂ ಅರ್ಥ ಆಗಿರುತ್ತೆ. ನಮ್ಮ ಚಿಕ್ಕಮ್ಮ ಅವರು ಬೆಂಗಳೂರಲ್ಲಿ ಒಂದು ಹೊಸ ಫ್ಲ್ಯಾಟ್ನ ತೊಗೊಂಡಿದ್ದಾರೆ. ಅದ್ರದ್ದು ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ. I'm so sorry, ಎಲ್ಲ ವ್ಲಾಗ್ಸ್ ಲೇಟಾಗಿ ಬರ್ತಾ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಂಗೆ ಟೈಮ್ ಸಿಕ್ಕಿದಾಗ ನಾನು ಎಡಿಟ್ ಮಾಡೋಕ್ಕಾಗತ್ತೆ. ಇದಕ್ಕೆ ಕಂಪ್ಲೀಟಾಗಿ ನಾನು ಡೆಡಿಕೇಟ್ ಮಾಡೋವಷ್ಟು ಟೈಮ್ ನನಗೆ ಆಗ್ತಾ ಇಲ್ಲ, ಹಾಗಾಗಿ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಪ್ಲೀಸ್ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿ ಲಾಸ್ಟ್ವರೆಗೂ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮೊದಲೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ ನೋಡಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಅವರು ಗೃಹ ಪ್ರವೇಶ ಇಟ್ಕೊಂಡಿದ್ದು ಗಣೇಶ ಹಬ್ಬದ ಸಂಜೆ ಬಂದ್ಬಿಟ್ಟು ಗಣೇಶ ಹೋಮ ಅದೆಲ್ಲ ಇಟ್ಕೊಂಡಿದ್ದಾರೆ. ಅದ್ರ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಫಿಷಿಯಲ್ಲೇ ಗೃಹ ಪ್ರವೇಶ. ಸೊ ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ನಾನು ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಪಿನ್ನಿ ಮನೆ ಹತ್ರ ಹೋಗಬೇಕು. ನಿನ್ನೆ ನೈಟೇನೆ ನಮ್ಮ ಮಮ್ಮಿಯವರು, ನಮ್ಮ ಚಿಕ್ಕಮ್ಮ ಅವರು ಎಲ್ಲರೂ ಬಂದು ನಿನ್ನೆ ನೈಟಿಂದನೇ ಒಂದು ಹಬ್ಬದ ವಾತಾವರಣ ಎಲ್ಲ ಮನೆಯಲ್ಲಿತ್ತು. ಹಾಗಾಗಿ ತುಂಬ ಚೆನ್ನಾಗಿತ್ತು. ನಮ್ಮ ಚಿಕ್ಕಮ್ಮ ಅವ್ರದ್ದು ಇದು ಎರಡನೇ ಗೃಹ ಪ್ರವೇಶ. ಫಸ್ಟ್ನೇ ಗೃಹ ಪ್ರವೇಶ ತುಂಬ ಎಕ್ಸೈಟಿಂಗ್ ಆಗಿತ್ತು ಅವ್ರಿಗೆ. ಊರಲ್ಲಿ ಮನೆ ಕಟ್ಟಿ ಅಲ್ಲಿ ಮಾಡಿದ ಗೃಹ ಪ್ರವೇಶ. ಇವತ್ತು ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಫ್ಲ್ಯಾಟ್ ತಗೊಂಡು ಇದು ಎರಡನೇ ಗೃಹ ಪ್ರವೇಶ ಅವ್ರದ್ದು. ಸೊ ನನಗೆ ತುಂಬ ಖುಷಿ, ಅಟ್ the same time ಅವ್ರಿಗೂ ತುಂಬ ಖುಷಿ. Because ಬೆಂಗಳೂರಲ್ಲಿ ಮನೆ ಮಾಡೋದು ಅಂದರೆ ಒಂದು ಚಿಕ್ಕ ವಿಷಯ ಅಲ್ವೇ ಅಲ್ಲ. ಅದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಒಂದು ಮನೆ ಹುಡ್ಕೋದ್ರಲ್ಲಾಗಲಿ ಅಥವಾ ಬ್ಯಾಕ್ಗ್ರೌಂಡ್ ಚೆಕ್ಕಿಂಗಲ್ಲಾಗಲಿ ಪ್ರತಿಯೊಂದೂ ಇದು ತುಂಬ ಸೂಕ್ಷ್ಮವಾದ ವಿಷಯ. Because ಎಲ್ರಿಗೂ ಬೆಂಗಳೂರಲ್ಲಿ ಒಂದು ಮನೆ ಮಾಡೋ ಅಂತ ಒಂದು ಡ್ರೀಮ್ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವ್ರು ಮಾಡಿರೋದ್ರಿಂದ ನನಗೆ ತುಂಬಾ ಖುಷಿ ಇದೆ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲೂ ಅಷ್ಟೇ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ಅವ್ರಿಗೆ ವಿಶ್ ಮಾಡಿದ್ದೀರಾ, thank you so much. ಎಲ್ರಿಗೂ ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ. ಸೊ ನಮಗೂ ದೇವ್ರು ಒಳ್ಳೇದು ಮಾಡ್ತಾನೆ. ಬನ್ನಿ, ಇನ್ನು ಜಾಸ್ತಿ ಮಾತಾಡೋದು ಬೇಡ, ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಬಂದು ಪೂಜೆ ಮಾಡಿದೆ. ನಮ್ಮ ಅತ್ತೆ ಎಲ್ಲ ಅಡುಗೆ ಸೆಕ್ಷನ್ ಅಲ್ವಾ, ಹಾಗಾಗಿ ಅವರು ನೈವೇದ್ಯಕ್ಕೆ ದೇವ್ರಿಗೆ ಬೇಕಾಗಿರೋ ಅಂಥ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು, ಹಾಗೆ ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಕಡುಬು ಪಾನಕ ಎಲ್ಲ ಕೂಡ ಮಾಡಿದರು. ಸೊ ಅದನ್ನೆಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಈ ಥರ ಪೂಜೆ ಮಾಡಿದೆ. ಸೊ ಹೆಸ್ರು ಕಾಳು ಅಲ್ಲ, ಏನದು ಕಡಲೆಕಾಳು ಪಲ್ಯ, ಹೆಸರು ಬೇಳೆ ಹಾಗೆ ಇದು ಮಾಡಿದರು ಕಡುಬು, ಅದನ್ನು ನೈವೇದ್ಯಕ್ಕಿಟ್ಟು ಈ ಥರ ಸಿಂಪಲಾಗಿ ಪೂಜೆ ಅನ್ನೋದನ್ನು ಮಾಡಿದ್ದೆ. ಆಮೇಲೆ ತೋರಣ ಎಲ್ಲ ನಿನ್ನೆ ಮಾರ್ಕೆಟ್ಗೆ ಹೋಗಿ ಹೂವು ತಂದಿದ್ವಿ. ಸೊ ಅದನ್ನೆಲ್ಲ ನಾನೇ ಪೋಣಿಸ್ಬಿಟ್ಟು ತೋರಣ ಥರ ಹಾಕಿದ್ದೆ. ಸಿಂಪಲಾಗಿ ಹೊಸ್ಲಿಗೆ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಎಲ್ಲರೂ ಆಲ್ರೆಡಿ ಸ್ನಾನ ಮಾಡ್ಕೊಂಡು ಎಲ್ಲ ಹೊಸ ಮನೆ ಹತ್ರ ಹೋಗ್ಬಿಟ್ಟಿದ್ದಾರೆ. ನಾನು ಮೇಘನ ಲಾಸ್ಟ್. ಆ್ಯಂಡ್ ಲಿಯೋ ಕೂಡ ಬಂದಿದ್ದಾನೆ, ಲಿಯೋನು ಕೂಡ ಕರ್ಕೊಂಡ್ಬಂದಿದ್ದಾರೆ. ಯಾಕಂದರೆ ಮಮ್ಮಿ ಮನೇಲಿ ಯಾರೂ ಇಲ್ವಲ್ಲ, ಎಲ್ಲರೂ ಇಲ್ಲೇ ಬಂದಿದ್ದಾರೆ. ನಾನು ಹಾಗೆ ಇಲ್ಲೇ ಒಂದು ವಾರ ಇರಲಿ, ಅವನಿಗೂ ಸ್ವಲ್ಪ ರಿಫ್ರೆಶ್ ಆಗ್ತಾನೆ ಅಂದ್ಬಿಟ್ಟು ಕರೆಸಿದ್ದೆ. ಸೊ ದೇವ್ರಿಗೆ ಈ ಥರ ಮಲ್ಲಿಗೆ ಹೂವನ್ನು ತೊಗೊಂಡು ಹಾಕಿದ್ದೆ. ಆ್ಯಂಡ್ ನಮ್ಮತ್ತೆ ಇದೇನದು ಸುವರ್ಣಗಡ್ಡೆ ಪಲ್ಯ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೆಗಂತೂ ಹಬ್ಬ ಬಂದರೆ ಒಂದು 4ರಿಂದ 5 ಥರ ಪಲ್ಯ, ಅನ್ನ, ಸಾಂಬಾರು ಮ್ಯಾಂಡೇಟ್ರಿ. ಸೊ ಮಾಡೇ ಮಾಡ್ತಾರೆ. ನಾವು ಇದ್ರೂ ಮನೆಯಲ್ಲೂ ಅಷ್ಟೇ, ಎಲ್ಲಾನು ಹೋಗ್ಬೇಕಂದ್ರೂ ಒಂದು ಚಿಕ್ಕದಾಗಾದರೂ ಮಾಡಿ ತಿಂದ್ಬಿಟ್ಟೆ ನಾವೆಲ್ಲಾದರೂ ಹೊರಗಡೆ ಹೋಗುವಂಥದ್ದು. ಸೊ ನಮ್ಮ ಅತ್ತೆ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಅಡುಗೆಗೆಲ್ಲ.
ನಿನ್ನೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಹಾಕ್ತೀನಿ ನೋಡಿ.
जब उसमें आ गया प्रोफाइल सब देखा जाएगा।
ओके, क्यों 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 ऐसा चिल्लाता है आदमी? करता है, अच्छा से कर दो भैया।
तो कुछ नहीं, क्लिप पर क्लिप होगा।
नहीं, ये क्या है, आप बाद में करता हो, बाद में करता हो, भूल जाता है। एक तरफ से काम कर रहे हैं तो एक ही तरफ पूरा लगा के आना है बस। बाद में आपको टेंशन नहीं, नहीं तो उसको भूल जाता है, आप भूल जाता है, इसलिए।
काम कर रहा था ना, इसके लिए ऊपर था।
ಫುಲ್ ಗಡಬಿಡಿ ಗಡಬಿಡಿ ಗಡಬಿಡಿ.
वो हम अभी कितना लग गया होल, अभी हम पूछ रहे हैं। तो वो पूछिए ना राहुल, कहाँ से कैसे करना होगा।
ಆಚೆಗಡೆ ಗ್ರಿಲ್ಸ್ ಎಲ್ಲ ಪೇಂಟ್ ಆಗ್ತಾ ಇದೆ.
हेलो, चलो, ब्लैक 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 वाला है ना, ब्लैक है ना? हाँ, तो जा रहे हैं।
क्या शर्मा भैया खत्म हो गया आपका काम?
जी। खत्म हो गया।
हाँ। ಅವತ್ತಂತೂ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇದ್ದೆ. Because ಚಿಕ್ಕಮ್ಮ ಮನೆಯಲ್ಲೂ ಕೆಲಸ ನಡೀತಾ ಇದೆ, ಕೆಳಗಡೆ ಫ್ಲ್ಯಾಟದು ನಾನೇ ಕೆಲಸ ತೊಗೊಂಡಿದ್ದೀನಿ, ಅದನ್ನು ಕೆಲಸ ಮಾಡಿಸ್ತಾ ಇದ್ದೀನಿ. ಸೊ ಹಾಗಾಗಿ ಅಲ್ಲೇ ಇರಬೇಕಾಯ್ತು. ಸೊ ಅವ್ರದ್ದು ಅಷ್ಟೇ, ಚಿಕ್ಕಮ್ಮ ಅವ್ರದ್ದು ಇವತ್ತು ಗೃಹ ಪ್ರವೇಶ ಆದರೆ ಅವತ್ತು ಅವ್ರದ್ದು ಹೋಮ, ಅದ್ರ ನೆಕ್ಸ್ಟ್ ಡೇ ಗೃಹ ಪ್ರವೇಶ. ಸೊ ಒಂದೇ ಡಿಫ್ರೆನ್ಸಲ್ಲಿರೋದ್ರಿಂದ ಅವ್ರದ್ದು ವರ್ಕ್ ಕಂಪ್ಲೀಟ್ ಆಗಬೇಕಿತ್ತು. ಆ್ಯಂಡ್ ಇವತ್ತು ಒಳ್ಳೆ ದಿವಸ, ಇವತ್ತೇ ಚಪ್ರ ಹಾಕ್ಬಿಡೋಣ ಅಂತಂದರು. ಹಾಗಾಗಿ ಚಪ್ರಕ್ಕೆ ನಾನೇ ಪೂಜೆ ಮಾಡ್ತಾಯಿದ್ದೆ. Because ಚಿಕ್ಕಮ್ಮ ಐಟಮ್ಸ್ ಎಲ್ಲ ತರೋಕ್ಕೆ ತಿಪ್ಸಂದ್ರಾಗ ಹೋಗಿದ್ರು, ಇನ್ನು ಲೇಟ್ ಆಗಿಬಿಡುತ್ತೆ, ತಿರ್ಗಾ ಟೈಮ್ ಚೆನ್ನಾಗಿಲ್ಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಫಸ್ಟು ಚಪ್ರಕ್ಕೆ ಈಶಾನ್ಯ ಮೂಲೆ ನಾರ್ತ್ ಈಸ್ಟಲ್ಲಿ ಇದು ಕೋಲ್ನ ಇಟ್ಬಿಟ್ಟು ಪೂಜೆ ಅನ್ನೋದನ್ನು ಮುಗಿಸ್ಬಿಟ್ಟೆ.
ಇದು ಕೆಳಗಡೆ ಫ್ಲ್ಯಾಟು. ಪಿನ್ನಿಯವ್ರು ಇದ್ದಾರಲ್ಲ, ಪಿನ್ನಿಯವ್ರು ಇರೋ ಥರ್ಡ್ ಫ್ಲೋರ್, ಇದು ಫಸ್ಟ್ ಫ್ಲೋರ್. ಫಸ್ಟ್ ಫ್ಲೋರಲ್ಲೂ ನಾನೇ ಮಾಡಿಸ್ತಾ ಇರೋದು. ಈ ಥರ ಆಗಿದೆ, ತೋರಿಸ್ತೀನಿ ಬನ್ನಿ. ಇದೆಲ್ಲ ವಾಲ್ ಪ್ಯಾನಲಿಂಗ್ ಬರುತ್ತೆ, ಬೀಡಿಂಗ್ ಪ್ಯಾನಲಿಂಗು. ರೆಡಿ ಆದಮೇಲೆ ಇದು ಆಫೀಸ್ ರೂಮ್ ಅವ್ರದ್ದು, ಪೂಜಾ ರೂಮ್, ಕ್ರ್ಯಾಕ್ರಿ. ಇದು ಅವ್ರದ್ದು ಫ್ರಿಜ್ಜು, ಓವೆನ್ ಸೆಟಪ್ಪು. ಇದು ಕಿಚನ್. ಇದೆಲ್ಲ ರೆಡಿ ಆದಮೇಲೆ ಇನ್ನೊಂದು 3 ಡೇಸ್ ಇದೆ ಗುರುಪ್ರವೇಶಕ್ಕೆ. ಆವಾಗ ಕ್ಲೈಂಟ್ ಹತ್ರ ಮಾತಾಡಿಸ್ತೀನಿ. ಓಕೆ, ಇದು ನೋಡಿ ಯುಟಿಲಿಟಿ ಸ್ಟೋರೇಜು, ಕೆಳಗಡೆ ಸ್ಟೋರೇಜು, ಇದು ಸಿಂಕ್. ಇಲ್ಲಿ ಬರುತ್ತೆ ಹಂಗೆ. ನೋಡಿ ಯಾರು ಬಂದಿದ್ದಾರೆ ನಮ್ಮ ಮನೆಗೆ. ಲಿಯೋ ಬಾಬಂಡ್ಲು ಬಂದಿದ್ದಾರೆ. ಲಿಯೋ ಗುಮರ್ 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 ಗುಬೇರೆ. ಇನ್ನ ನೆನ್ಪಿಟ್ಕೊಂಡವನೆ ಇವ್ನು ನೋಡಿ. ಇವತ್ತು ಮೇಲೆ ಬಂದಿಲ್ಲ ನನ್ನ ಜೊತೆ ಮಲ್ಕೊಳಕ್ಕೆ ಫ್ರೆಂಡ್ಸ್. ಇವನು ಯದುವೀರ್, ಯದುವೀರ್. ನಮ್ಮಮ್ಮ ನೋಡಿ. ಹಾಯ್ ಮಮ್ಮಿ. ನೋಡಿ ನಮ್ಮ ಚಿಕ್ಕಮ್ಮ. ಹಾಯ್ ಚಿಕ್ಕಮ್ಮ. ಇಲ್ಲಿ ನೋಡ್ರಿ ಮೇಘನ. ಹಾಯ್ ಮೇಘನ. ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಮೇಘನ. ಇವ್ ನೋಡ್ರಿ ಯದುವೀರ್. ಹಾಯ್ ಮಾಡ್ ಮಗ್ನೆ, ಗುಡ್ ಬೈ ನೀನು.
ಆಯ್ ಮಾಡ್ತಾರೆ, ಆಯ್ ಮಾಡ್ತಾರೆ, ಆಯ್ ಮಾಡ್ತಾರೆ, ಆಯ್ ಮಾಡ್ತಾರೆ.
ಎದೋಳು, ಸ್ಕೂಲ್ಗೆ ಹೋಗ್ಬೇಕು, ಎದೋಳು ಎದೋಳು.
ರೆಡಿ ಆಗೋದು. ಇದು ಬಿಚ್ಚಾಕಡ ಮೂಟೆ ಎದ್ರ ಮೇಲೆ ಮೂಟೆ ಆಗ್ಬಿಟ್ಟೈತೆ. ಇದು ಸ್ವಾಮಿ ಕಡೆ ತೋರಿಸಿ ಬಾ.
ಸ್ಕೂಲಿಗೆ ಹೋಗಲ್ಲಂತೆ.
ಯಾರು ಕಳ್ಸೋರು ಇವತ್ತ? ಸೋನು ಹೋಗಂದ್ರೆ ಕರ್ಕೊಂಡು ಹೋದ್ ನಾವು ಕಳ್ಸ.
ಫ್ರೆಂಡ್ಸ್, ಇವತ್ತು ನಾಳೆ ನಮ್ಮ ಭಾಗ್ಯ ಪಿನ್ನಿಯವರ ಫ್ಲ್ಯಾಟ್ ಗೃಹ ಪ್ರವೇಶ.
ಮೂಟೆ ಬಿಚ್ಚಾನೆ.
ಗೃಹಕ್ಕೆ ಹೊರಟಳು ಮಣ್ಣಿನಿಂದ ಮೂರ್ತಿಯ.
ಸಾರಿ, ಲೇಟ್ అయిపోయా. ఆయన ఆంటీ ఇదంతా సూపర్ మీది సూపర్ సూపర్. అత్త వస్తుందంట ನೋಡಿ ಎಲ್ಲ. ಪೂಜೆ ನೈವೇದ್ಯಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಹಾಯ್. ಹಾಕಿಸ್ಕೊಂಡಾ? ನೋಡಿ ಇದೆಲ್ಲ ಎತ್ಕೊಂಡು ಹೋಗೋದು. ನಮ್ಮ ಚಿಕ್ಕಮ್ಮಲ್ಲಿ ಮಾಡ್ತಾರೆ. ಫಸ್ಟ್ ಮೆಹಂದಿ ಹಾಕ್ಸ್ಕೊಂಡ್ಬಿಡೋಣ ಬನ್ನಿ.
और कोई नहीं?
कोई नहीं, उतना ही है. अपॉइंटमेंट है.
हाँ।
हाँ।
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ವಿಡಿಯೋಗ್ರಫಿ ಮಾಡ್ತವ್ರೆ. ಸೊ ಮೂರು ಜನ ಬಂದಿದ್ದಾರೆ, ಫಟ್ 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 ಅಂತ ಹಾಕ್ತಾ ಇದ್ದಾರೆ. ನೀವು ಅಷ್ಟೇ, ನಿಮ್ಮ ಮನೇಲಿ ಯಾವುದೇ ಥರದಾದಂಥ ಶುಭ ಕಾರ್ಯಗಳಿಗೆ ಮೆಹಂದಿ ಹಾಕಿಸ್ಕೊಳ್ಬೇಕು ಅಂದರೆ ಆನಂದ್ ಬ್ರದರ್ದು ನಾನು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಹಾಕ್ಕೊಡ್ತಾರೆ. ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ಸಿದ್ದೆ, ನೋಡಿದ್ದೀರಾ. ಈಗ ಮನೇಲಿರೋ ಎಲ್ರಿಗೂ ಹಾಕ್ತಾ ಇದ್ದಾರೆ. ಫುಲ್ ಖುಷಿ. ನಾನು ವೆಯ್ಟ್ ಮಾಡ್ತೇನೆ ಯಾವಾಗ ಯಾವಾಗ ಸಂಜೆ ಆಗುತ್ತೆ ಅಂತ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆಲ್ರೆಡಿ ಮನೇಲಿ ಎಲ್ರಿಗೂ ಮೆಹಂದಿ ಎಲ್ಲ ಆಗೋಗಿತ್ತು, ನಮಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ನಂದು ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಹೊಸ ಮನೆಯಲ್ಲಿ ಕ್ಲೀನಿಂಗ್ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಡೀಪ್ ಕ್ಲೀನ್ ಮಾಡ್ಸೋಕ್ಕೆ ನಾನು UV care ಕಡೆಯಿಂದ ಕರೆಸಿದ್ದೆ. ತುಂಬ ಕ್ಲೀನಾಗಿ ನೀಟಾಗಿ ಮಾಡಿದ್ದಾರೆ. ಆಲ್ರೆಡಿ ನೀವು ನೋಡಿದ್ದೀರ ಮುಂಚೆನೂ ನಾವು ಮಾಡಿಸಿರೋದು. ಸೊ ಇದು ಯಾವುದೇ ಕೊಲ್ಯಾಬ್ರೇಷನ್ ಅಲ್ಲ. ಸೊ ನಾನು ಪೇ ಮಾಡಿ, ನಮ್ಮ ಚಿಕ್ಕಮ್ಮ ಅವರು ಪೇ ಮಾಡಿ ಕರೆಸಿರೋ ಅಂಥದ್ದು. ನಿಮಗೂ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಮೀನ್ ವೆಲ್ ಇಲ್ಲಿ ನನಗೆ ಮೆಹಂದಿ ಎಲ್ಲ ಹಾಕ್ತಿದ್ದಾರೆ. ಸಿಂಪಲಾಗಿ ಹಾಕಿಸ್ಕೊಳ್ತಾ ಇದ್ದೀನಿ. ಲೋಟಸ್ ಥೀಮಲ್ಲಿ ಸ್ವಲ್ಪ ಟ್ರೆಡಿಷ್ನಲಾಗಿ ರೆಡಿ ಆಗ್ತೀವಲ್ಲ, ಹಾಗಾಗಿ ಲೋಟಸ್ ಥೀಮಲ್ಲಿ ಹಾಕಿಸ್ಕೊಳ್ತಾ ಇದ್ದೀನಿ. ಮೆಹಂದಿಗೂ ಬೇಕಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ನ ಮಾಡಬಹುದು.
ಇನ್ನು ಮತ್ತೆ ಇವಾಗ ಪಾಯಸ ಮಾಡಿಟ್ಟಿದ್ದಾರೆ. ಇದು don't mind, ಮೇಲೆ ನಮ್ಮಮ್ಮ ಬಾಕ್ಸ್ ತರಕ್ಕೆ ಹೋಗಿದ್ದಾರೆ. ಇದು ಚೈನಾ ಪದಕದ ಡಿಸೈನ್, ನೆಕ್ಸ್ಟ್ ಯಾವಾಗಾದ್ರೂ ತೋರಿಸ್ತೀನಿ. ನೆಕ್ಸ್ಟ್ ತೋರಿಸ್ತೀನಿ ಯಾವಾಗಾದ್ರೂ ಕಂಪ್ಲೀಟ್ ಡಿಸೈನ್, ಎಷ್ಟು ಗ್ರಾಮ್ ಇದೆ, ಏನು ಎತ್ತ ಕತೆ ಅಂದ್ಬಿಟ್ಟು. ಇವಾಗ ತಿನ್ನೋಣ ಬನ್ನಿ. ಆ್ಯಂಡ್ ಬ್ಯಾಂಗಲ್ಸ್ ಹಾಕ್ಕೊಂಡೆ, ಹೇಗಿದೆ?
ಕೊಡಿಲಿ.
ಸೂಪರಾಗಿ ಹಾಕಿದ್ಯಾ ಪಿನ್ನಿ.
ಟೇಬಲ್ ಬಂದ್ಬಿಟ್ರೆ ಪೂಜೆ ಕಲಸಕ್ಕೆ ರೆಡಿ ಮಾಡ್ಕೊಬಿಡೋಣ.
ಅವ್ರಿಗೆ ಹೋಗಿದ್ದಾನೆ ಲಡ್ಡು. ಎದು ಕಮ್ಮಿ ಬಾ ಮಂಗ್. ನೋಡಿ ನಮ್ಮ ಯದುವೀರ್. ಹಾಯ್ ಗಣೇಶ ಪಪ್ಪ, ಮಂಗಳ ಮೂರ್ತಿ. ಹಾಯ್ ಮಾಡು ಎಲ್ಲ ಫ್ರೆಂಡ್ಸ್ಗೆ. ಕೆಳಗಡೆ ಇಟ್ಟಿದ್ದೀವಲ್ಲ ಪಾರ್ಕಿಂಗಲ್ಲಿ, ನೋಡಿಲ್ಲ ನೀನು ಪಾರ್ಕಿಂಗಲ್ಲಿ ಗಣೇಶ? ಟಮಟೆ ಎಲ್ಲ ನಾಳೆ ಟುಮಾರೋ ಬಿಡೋವಾಗ. ಸರಿ ನಡಿ, ಒಳಗಡೆ ಹೋಗೋಣ, ಚಾಮಿ ಮಾಡೋಣ ಇಲ್ಲಿ. ನೋಡಿ ನೋಡಿ ಫ್ರೆಂಡ್ಸ್, ನನ್ನ ಮೆಹಂದಿ ನೋಡಿ.
ಜಗಡ ಪೂಜನೂಲ ಜಾಜರ. ಜಗಡ ಪೂಜನೂಲ ಜಾಜ. ಹಾಯ್.
ಹಾಯ್.
ಇನ್ನ ರೆಡಿ ಆಗಿಲ್ಲ, ಇವಾಗ ರೆಡಿ ಆಗ್ಬೇಕು ನಾವು.
ರೆಡಿ ಆಗಿಲ್ಲ ನಾನು, ಜಸ್ಟ್ ಇವಾಗ ಬಂದೆ. ನಿನ್ ಮಗ ನೋಡಿದ್ಯಲ್ಲ, ಚೂರ್ ಚೂರ್ ಅಂತ ಹೊಡೆದಿದ್ದಾನೆ.
ಹೆಂಗಾಯ್ತು ಮೆಹಂದಿ?
ನಾನು ಹಾಕೊಂಡಿಲ್ಲ, ಆಮೇಲೆ ಹಾಕು.
ನಿನ್ಗೆ ತೆಗ್ದಿಟ್ಟಿದ್ದೀನಿ ಮೆಹಂದಿ, ಹಾಕ್ಬೇಕು ನಾನು. ನನ್ನ ಬ್ಯಾಂಗಲ್ಸ್ ಹೇಗೆ ಕಾಣಿಸ್ತಿದೆ ಫ್ರೆಂಡ್ಸ್?
ಚೆನ್ನಾಗಿದೆ.
ಈ ಥರ ಇಯರಿಂಗ್ ಇಟ್ಕೊಂಡಿದ್ದೆ, ಸ್ಯಾರಿ ಹಾಕ್ಕೊಂಡಾಗ ಚೇಂಜ್ ಮಾಡ.
ನೀನ್ ಈ ತರದ್ ಬರುತ್ತಲ್ಲ, ಈ ತರದ್ದು ತಗೋ, ಈ ತರದ್ದು.
ಹಾಂ, ಅದು ಹಾಕ್ಕೊಂತೀನಿ ಇವಾಗ. ನೈಟ್ ಸ್ಯಾರಿ ಹಾಕ್ಕೊಂಬಿಟ್ಟಿದ್ದೆ. ನೋಡಿ ನೋಡಿ ಅವನು, ನೋಡಿ ಅವನು. ಹಾಯ್ ಹಾಯ್.
ಇವನ್ ಬೇಡ, ಇವನ್ ಬೇಡ, ಇವನು.
ಯಾಕೆ ನನ್ನ ಮಗ ಬೇಡ ಅಂತೀಯ ನೀನು?
ಇವನ್ನ ಬಿಟ್ಬಿಟ್ಟೆಲ್ಲ ಅವ್ರ ಜೊತೆ ಹೋಗ್ತೀನಿ ನಾನು.
ಬರ ಮಗನ. ಅವಳಂತೂ ಎಸ್ಕೇಪ್ ನೋಡಿದ್ರೆ ಎಸ್ಕೇಪ್ ಅವಳು ಫ್ರೆಂಡ್ಸ್.
ನೋಡ್ರಿ, ಗಿಲ್ತಾನೆ, ಹಂಗಂಗೆ ಗಿಲ್ತಾನೆ ಇವನು. ಹಾಯ್ ಮಾಡಿ.
ಫ್ರೆಂಡ್ಸ್, ಇಲ್ಲಿ ಇನ್ನೂ ಕೆಲಸ ಆಗ್ತದೆ, ಯಾಕಂದರೆ ಇಲ್ಲಿ ಶುಕ್ರವಾರ ಇರೋದು. ಹಾಗಾಗಿ ಇವತ್ತೆಲ್ಲ ಫೈನಲ್ ಮಾಡಿ ಇವತ್ತು ನೈಟ್ 9 ಗಂಟೆ ಅಷ್ಟೊತ್ತಲ್ಲಿ ಬಿಟ್ಕೊಡ್ಬೇಕು. ಇದು ಸ್ಟಡಿ ರೂಮ್ ಅವ್ರದ್ದು. ಇದು ಕಿಚನ್ ತೋರಿಸಿದ್ದೀನಲ್ಲ ಲಾಸ್ಟ್ ವಿಡಿಯೋಲಿ ಗ್ಲಿಮ್ಸಲ್ಲಿ. ಇದು ಪೂಜಾ ರೂಮ್ ನಾ ಮಾಡ್ತಾನೆ ಇದ್ದಾರೆ. ಮೇಲೆ ಪೂಜೆಗೆ ರೆಡಿ ಮಾಡ್ಕೊತವ್ರೆ. ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಇಲ್ಲಿ ಕೆಳಗಡೆ ಬಂದೆ. ನಮ್ಮ ಚಿಕ್ಕಮ್ಮ ನೋಡಿ ಬೆಳ್ಳಿ ಸಾಮಾನೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಒಂದು Tub ಬೆಳ್ಳಿ ಸಾಮಾನು ಐತೆ ನಮ್ಮ ಚಿಕ್ಕಮ್ಮ ಹತ್ರ. ನಿಮ್ಗೆ ಟೋರ್ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಕೊಡುವ. ಈ ಕಡೆ ಟರ್ನ್ ಆಗೋ ನಿಮಿಷ ನಿಂದು ಔಟ್ಫಿಟ್ ತೋರಿಸು. ನೋಡಿ ಫುಲ್ ರೆಡಿಯಾಗಿ. ಇದು ಬಂದ್ಬಿಟ್ಟು ಗದ್ವಾಲ್ ಸಿಲ್ಕ್. ಸೊ ಜ್ಯುವೆಲರಿ ಹಾಕೊಂಡು ಫುಲ್ ಮಹಾಲಕ್ಷ್ಮಿ ಥರ ರೆಡಿಯಾಗಿದ್ದಾರೆ.
ಡೋರ್
ಆಗುತ್ತಲ್ಲ ಹಾಕಿ.
ಎಲ್ಲರೂ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ನಾನು ರೂಪೇಶ್ ಜ್ಯುವೆಲರಿ ಶಾಪಿಗೆ ಬಂದ್ವಿ. ಏನಕ್ಕೆ ಅಂದರೆ ಗಿಫ್ಟ್ ಪ್ರೆಸೆಂಟ್ ಮಾಡಬೇಕಲ್ಲ, ಅದಕ್ಕೆ ಸಿಲ್ವರ್ದು ಏನೋ ತೊಗೊಂಡೋಗೋಣ ಅಂದ್ಬಿಟ್ಟು ಬಂದಿದ್ವಿ. ನಮ್ಮ ಬಜೆಟಲ್ಲಿ ಬರುತ್ತಾ ಇಲ್ವಾ ಅಂದ್ಕೊಂಡು ಬಂದ್ವಿ. ಬಟ್ ಚೆನ್ನಾಗಿರೋದು ಸಿಕ್ತು. ಆ್ಯಕ್ಚುಲಿ ಅದು ಮಧ್ಯಾಹ್ನನೇ ಬಂದು ಚಿಕ್ಕಮ್ಮ ನೋಡಿಬಿಟ್ಟು ಹಸು ಬೇಕಾಗಿತ್ತು. ಈ ಫ್ಲ್ಯಾಟೆಲ್ಲ ತೊಗೊಂಬಿಟ್ರೆ ಏನು ಗೊತ್ತಾ, ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಎಲ್ಲ ಇದ್ದರೆ ಹಸುಗಳ್ನ ಗೃಹ ಪ್ರವೇಶಕ್ಕೆ ಕರ್ಕೊಂಡು ಅಷ್ಟು ಇದ್ರವರೆಗೂ ಬರೋಕ್ಕಾಗಲ್ವಲ್ಲ. ಹಾಗಾಗಿ ಇವಾಗ ಬೆಳ್ಳಿಯಲ್ಲಿ ಹಸು ಕರುನ ಒಳಗಡೆ ತೊಗೊಬರೋ ಅಂಥದ್ದಿದೆ. ಅದಕ್ಕೆ ತರೋಕ್ಕೆ ಚಿಕ್ಕಮ್ಮ ಮಧ್ಯಾಹ್ನ ಹೋಗಿ ಈ ದೀಪನ ಸೆಲೆಕ್ಟ್ ಮಾಡಿ ಇಟ್ಟಿದ್ರಂತೆ. ಬಟ್ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ವಾಪಸ್ ಬಂದುಬಿಟ್ಟಿರುತ್ತೆ. ಸೊ ನಾವು ಹೋಗ್ಬಿಟ್ಟು ಏನು ತೊಗೊಳ್ಳೋಣ ಸಿಲ್ವರಲ್ಲಿ ತೋರಿಸಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ದೀಪ ತೋರಿಸ್ತಾಯಿದ್ರು. ಅವಾಗ ಹೇಳಿದ್ರು ಇದು ನಿಮ್ಮ ಚಿಕ್ಕಮ್ಮ ನೋಡ್ಬಿಟ್ಟು ಇಟ್ಬಿಟ್ಟು ಹೋದ್ರು ಮಧ್ಯಾಹ್ನ ಅಂತ. ಅವಾಗ ರೂಪೇಶ್ ಅಂದರು ಸರಿ ಆಯಿತು ಇದೇ ತೊಗೊಳ್ಳೋಣ, ಅವ್ರು ಇಷ್ಟಪಟ್ಟಿದ್ದಾರಲ್ವಾ ಅಂತ ಅಂದರು. ಆಮೇಲೆ ನಮ್ಮ ಬಜೆಟಿಗೆ ಬರುತ್ತಾ ಇಲ್ವಾ ಅನ್ನೋದನ್ನು ನೋಡ್ತಾ ಇದ್ವಿ. ಅಪ್ಪ ಇವಾಗಿರೋ ರೇಟು ಯಪ್ಪ ಏನು ತೊಗೊಳ್ಳೋದು ಬಿಡೋದು ಅಂತ ಅನಿಸ್ಬಿಟ್ಟಿದೆ. ಆಮೇಲೆ ನನಗೆ ಇದು ದೊಡ್ಡದು ನೋಡೋಣ ಅಂದ್ಬಿಟ್ಟು ಅದನ್ನು ಕೂಡ ಓಪನ್ ಮಾಡಿಸ್ತಾಯಿದ್ದೆ. ಆ್ಯಂಡ್ ಇದು ಚಿಕ್ಕದು ಚೆನ್ನಾಗಿದೆ ಒಂಥರ ಡಿಸೈನು, ಆಮೇಲೆ ವೆಯ್ಟು ಕೂಡ ತುಂಬ ಚೆನ್ನಾಗಿದೆ. ಸೊ ಡಿಸೈನ್ಸ್ ಅಂದರೆ ಏನು ಅದ್ರ ಮೇಲೆ ಕಾರ್ವಿಂಗ್ಸ್ ಎಲ್ಲ ಏನೂ ಇಲ್ಲ, ಸೊ that maintenance ಕೂಡ ಈಸಿ ಆಗಿರುತ್ತೆ. ಇದು ಮೇಲೆಗಡೆ ಇದೆಯಲ್ಲ ಕಂಬ ಮಾತ್ರ ಸ್ವಲ್ಪ ಉದ್ದ ಬಂದಿದ್ರೆ ಚೆನ್ನಾಗಿರೋದು ಅಂತ ನೋಡ್ತಾ ಇದ್ದೆ. ಬಟ್ ನೈಸ್, ನಮ್ಮ ಚಿಕ್ಕಮ್ಮ ಹತ್ರ ತುಂಬಾ silver collections ಅವ್ರು ಇಟ್ಟಿದ್ದಾರೆ. ಸೊ ಅದಕ್ಕೆ ಮ್ಯಾಚ್ ಆಗುವಂಥ, ಆ ಕಲೆಕ್ಷನ್ಸ್ಗೆ ಮ್ಯಾಚ್ ಆಗುವಂಥದ್ದು ಈ ಚಿಕ್ಕದ ದೀಪ. ಸೊ ಅದ್ರ ನೆಕ್ಸ್ಟ್ ಸೈಜ್ ಇದಿದೆ, ಬಟ್ ನನಗೆ ಯಾಕೋ ಅದು ದೊಡ್ಡದು ನನಗೆ ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರಲಿಲ್ಲ. ಸೊ ಇದು ಹಾಗಾಗಿ ಆ ಚಿಕ್ಕದೇ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸೊ ನೋಡಿ ಫೈನಲ್ ಆಗಿ ಎಷ್ಟು ವೆಯ್ಟು ಎಷ್ಟಾಯಿತು ಏನು ಅಂತ ಕೂಡ ನಾನು ಶೇರ್ ಮಾಡ್ತೀನಿ. ಸೊ that next ಬೆಳ್ಳಿಗೆ ಪ್ಲ್ಯಾನ್ ಮಾಡೋರು ನೀವು ಇದನ್ನು ನೋಡಿ, ಇನ್ನೂ ಡಿಸೈನ್ಸ್ ಎಲ್ಲ ನೀವು ನೋಡಿ ತೊಗೋಬೋದು.
ಯಾವ್ದು ಚೆನ್ನಾಗಿದೆ ಫ್ರೆಂಡ್ಸ್? ಇದಾ ಇದಾ ಯಾಕೋ ಇದೆ ಪುಟಾಣಿಯಾಗಿ ಚೆನ್ನಾಗಿ ಕಾಣ್ತೈತೆ ಅನ್ಸ್ತಲ್ಲ.
ಹ್ಞೂ.
ಹಾಂ, ಏನು ಹೇಳ್ತೀಯಾ? ಇದೊಂಥರ ಡಿಫ್ರೆಂಟ್ ಫಿನಿಶಿಂಗ್.
ಬೇಡ, ಅದೇ ಚೆನ್ನಾಗಿದೆ.
ಯಾವುದು ಇದಾ? ಇದೇ ಇಲ್ಲ. ಹ್ಞೂ, ಇವಾಗ ಪಿನ್ನಿ ಹತ್ರ ಇರೋದು ಇಷ್ಟು ದೊಡ್ಡದು. ಹ್ಞೂ, ರೂಪೇಶ್ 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 ಅವ್ರ ಕಿವಿ ಕೇಳಿಸಲ್ಲ, ಇವಾಗ ಹೊಟ್ಟೋಗ್ಬಿಡ್ತಾರೆ, ನಂಗೆ ಗೊತ್ತು. ಇದು ಕೇಳೋಣ ಅಂದ್ಕೊಂಡೆ, ಅವ್ರಿಗೆ ಕಿವಿ ಕೇಳಿಸಲ್ಲ ಇವಾಗ. ಇದು ಚೆನ್ನಾಗಿದೆ, 466 ಇದೆ, ಜಾಸ್ತಿ ಉದ್ದ ಆಯ್ತಾದ್ರೆ. ಫ್ರೆಂಡ್ಸ್, ಇದೇ ಫೈನಲ್ ಮಾಡಿದ್ವಿ, ನೋಡೋಣ. ಇದೇ ಫೈನಲ್ ಮಾಡಿದ್ದೀವಿ ಫ್ರೆಂಡ್ಸ್, ಇದೇ ಫೈನಲ್ ಮಾಡಿದ್ದೀವಿ. ನೋಡೋಣ ಎಷ್ಟು ಹೇಳ್ತಾರೆ ಅಂತ, ನಮ್ಮ ಬಜೆಟಲ್ಲಿ ಬರುತ್ತಾ ಇಲ್ವೋ ನೋಡೋಣ. ಹಾಂ, ಹಾಲ್ ಮಾರ್ಕ್ ಇದೆ. ಓಕೆ, 3 ಎಷ್ಟು ಗ್ರಾಮ್ಸ್ ಇದೆ? 346.
ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದು ಒಂದು 30,000 ಬಜೆಟಲ್ಲಿ ನೋಡೋಣ ಅಂತ. ಬಟ್ ಅಲ್ಲಿ ಹೋದರೆ 30,000 ಏನೂ ಬರ್ತಾ ಇಲ್ಲ. ತಿರ್ಗಿ ರೂಪೇಶ್ ಅಂದರು, ಸರಿ ಓಕೆ ಆಯಿತು, ಇದನ್ನೇ ನೋಡ್ಬಿಡು ಎಷ್ಟಾಗುತ್ತೆ ಅಂತ. ಓಕೆ ಆಯಿತು ಅಂದ್ಬಿಟ್ಟು 50,000 ಬಜೆಟಲ್ಲಿ ನೋಡೋಣ ಅಂದ್ಕೊಂಡ್ವಿ. ಇದು ಅದರಲ್ಲಿ ಬಂತು. ಸೊ 48,000 ಚೇಂಜ್ ಏನೋ ಆಯಿತು. ನನಗೆ ಓಕೆ ಅನ್ನಿಸ್ತು. ನಮ್ಮ ಅತ್ತೆನೂ ಫೋಟೋ ಕಳಿಸಿದ್ರೆ ನಮ್ಮ ಅತ್ತೆನೂ ಓಕೆ ಅಂದರು. ಹಾಗಾಗಿ ಸರಿ ಓಕೆ ಅಂದ್ಬಿಟ್ಟು ಇದನ್ನೇ ಪಿಕ್ ಮಾಡಿದ್ವಿ. ಸೊ ಚೆನ್ನಾಗಿದೆ. ಇವಾಗ ರೇಟ್ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಆಲ್ಮೋಸ್ಟ್ 126 ರುಪೀಸ್ ಬರೀ ಸಿಲ್ವರ್ ಪ್ರೈಸ್ ಇದೆ. Plus making charge, wastage, plus GST ಎಲ್ಲನೂ ಹಾಕ್ತಾರೆ. ಸೊ ಆಲ್ಮೋಸ್ಟ್ 50,000 ಮೇಲೆ ಹೊರ್ಟೋಗುತ್ತೆ. ಇವಾಗ ಇದನ್ನು ತೊಗೊಬೇಕು ಅಂದರೆ 52,000-53,000 ರುಪೀಸ್ ಆಗುತ್ತೆ ಇವತ್ತಿನ ರೇಟ್ಗೆ. ಬಟ್ ಅದು ನಮಗೆ 48,000 ಚೇಂಜ್, ಆಲ್ಮೋಸ್ಟ್ 50,000 ಅಂದ್ಕೊಳ್ಳಿಪ್ಪ, ಅಷ್ಟು ಆಯಿತು. ಸೊ ಇದನ್ನು ಫೈನಲ್ ಮಾಡಿಕೊಂಡು ಇವಾಗ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಏನು ಗೊತ್ತಾ, ಈಗ ಇದು ಎಲ್ಲ ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಸೊ ಏನೇ ನಾವು ಸಿಲ್ವರ್ ಅಥವಾ ಏನೇ ಐಟಮ್ಸ್ ಕೊಡೋವಾಗ ಈ ಥರ ನೇಮ್ ಹಾಕ್ಸ್ಬಿಟ್ಟು ಕೊಡ್ತೀವಿ. Because ಒಂದು 10 ವರ್ಷ ಆದಮೇಲೆ ಮರ್ತೋಗ್ಬಿಡ್ತೀವಿ ಯಾರು ಏನು ಕೊಟ್ಟರು ಅಂತ. ಈ ಥರ ಹಾಕಿ ಕೊಟ್ಟರೆ ಅವ್ರಿಗೆ ಲೈಫ್ ಟೈಮ್ ನೋಡಿದಾಗ ನೆನಪಿರುತ್ತಲ್ವ ಅವ್ರ ಪಾರಂಪರೆ. ನೆಕ್ಸ್ಟು ನಮ್ಮ ಚಿಕ್ಕಮ್ಮ ಮಕ್ಕಳು, ಅವ್ರ ಸೊಸೆಗಳೆಲ್ಲ ನೋಡ್ಬೋದಲ್ಲ ಅಂದ್ಬಿಟ್ಟು ಯದುವೀರ್ ಹೆಸ್ರು ಹಾಕ್ಸಿ ಪ್ಯಾಕ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೋಡ್ಬೋದು, ತುಂಬ ಟಯರ್ಡ್ ಅನಿಸ್ತಾ ಇದೆ. ಇವಾಗ ಹೋಗಿ, ನಾನು ಹೋಗೋಷ್ಟ್ರಲ್ಲೆಲ್ಲ ನಮ್ಮ ಚಿಕ್ಕಮ್ಮವರೆಲ್ಲ ದೇವ್ರಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಸಿಂಧು ಎಲ್ಲ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ಲು. ಸೊ ಈ ವ್ಲಾಗ್ ತುಂಬ ಲೆಂತಿ ಆಗ್ತಾಯಿದೆ, ಹಾಗಾಗಿ ಇದನ್ನು ಇಲ್ಲೇ ಕಟ್ ಮಾಡ್ತಾ ಇದ್ದೀನಿ. ಸೊ ಪಾರ್ಟ್ 2 ಥರ ನಾಳೆನೇ ಬರುತ್ತೆ ವ್ಲಾಗು, ಅದಕ್ಕೂ ವೆಯ್ಟ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಇಷ್ಟದಿಂದ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೀನಿ. ದೇವ್ರ ಮನೆ ಅಂತೂ ಎಷ್ಟು ಲಕ್ಷಣವಾಗಿದೆ ನೋಡಿ, ಎಲ್ಲ ಬೆಳ್ಳಿ ಇಟ್ಟಿದ್ದಾರೆ ನಮ್ಮ ಚಿಕ್ಕಮ್ಮ. ಸೊ ನಿಮಗೆ ನಾಳೆ ವ್ಲಾಗಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋ ಸಿಗ್ತೀನಿ. Bye bye, take care.